ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾವರೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಾಗುತ್ತೆ. ಈಗಲೇ ಜೈ ಗಣೇಶ್ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574 ಈ ನಂಬರ್ಗೆ ನೀವು ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಮತ್ತೊಂದೇನಪ್ಪ, ನಾವು ಈಗಾಗಲೇ ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದ್ದೀವಿ. ಈಗಲೇ ಜೈ ಗಣೇಶ್ ಅಂತ ಕಮೆಂಟ್ ಮಾಡಿ. ಮತ್ತು ಯಾರ್ಯಾರು ಹೆಚ್ಚು ಹೆಚ್ಚು ನಮ್ಮ ವೀಡಿಯೋಸ್ ನೋಡ್ತಾರೋ ಮತ್ತು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಮತ್ತು ಸಬ್ಸ್ಕ್ರೈಬ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ನಾವು ಮೊಬೈಲ್ ಫೋನನ್ನು ಕೊಡ್ತಾ ಇದ್ದೀವಿ. ಈಗಲೇ ನೀವು ಜೈ ಗಣೇಶ್ ಅಂತ ಕಮೆಂಟ್ ಮಾಡಿ. ಇವತ್ತಿನ ವಿಶೇಷವಾದ ರೆಮಿಡಿ ತೊಗೊಂಬಂದು ಏನಪ್ಪ ಅಂದರೆ, ಈ ಒಂದು ಏಂಜಲ್ ನಂಬರ್ನ ನೀವು ನಾನು ಹೇಳಿದಂಥ ರೀತಿಯಲ್ಲಿ ರೆಮಿಡಿ ಮಾಡ್ಕೊಳೋದ್ರಿಂದ ನಿಮಗೆ ದುಡ್ಡು ಕಾಸಿನ ಸಮಸ್ಯೆ ಆಗಿರ್ಬೋದು, ಅಕಸ್ಮಾತ್ ಅರ್ಜೆಂಟಾಗಿ ದುಡ್ಡು ಬೇಕಾಗಿರುತ್ತೆ, ಅಥವಾ ನಿಮ್ಮ ಮನೇಲಿ ಯಾರಾದರೂ ಕುಡ್ತಿದ್ದ ಚಟ ಬಿಡಬೇಕಾಗಿದ್ರೆ, ಅಥವಾ ಬೇರೆ ಏನಾದ್ರು ಚಟಕ್ಕೆ ಬಿದ್ದಿದ್ರೆ, ಮತ್ತೆ ನಿಮ್ಮ ಯಾರಾದ್ರೂ ನಿಮ್ಮ ಮಾತು ಕೇಳದೇ ಇದ್ರೆ, ಈ ಒಂದು ವಿಶೇಷವಾದ ಎರಡು ಗ್ರಹದ ಒಂದು ನಂಬರ್ನ ತೊಗೊಂಬಂದಿದ್ದೀನಿ. ಈ ವಿಶೇಷವಾದ ನಂಬರ್ನ ನೀವು ನಾನು ಹೇಳಿದ್ದ ರೆಮಿಡಿ ಥರ ಮಾಡಿಕೊಂಡ್ರೆ ನಿಮಗೆ ನೋಡಿ ಸ್ವಲ್ಪ ದಿನದಲ್ಲೇ ನಿಮ್ಗೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಪರಿಹಾರ ಆಗುತ್ತೆ. ಮೊನ್ನೆ ಅದನ್ನ ಏಂಜಲ್ನ ರೆಮಿಡಿನ ನೋಡೋಕೆ ಮುಂಚೆ ಗಣಸತ ಗಜಾನನಂ ಭೂತ ಗಣಾದಿ ಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ. ನಾವು ಮಾಡುವಂಥ ವಿಡಿಯೋ ಉದ್ದೇಶ ಏನಪ್ಪ ಅಂದ್ರೆ ಒಬ್ರಿಗೆ ಒಳ್ಳೇದಾದ್ರೂ ಸಾಕು. ಹಾಗಾಗಿ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟ ಇರ್ತಾರೆ, ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳಿದ್ರೆ. ವಿಶೇಷವಾಗಿ ಇವತ್ತು ಏಂಜಲ್ ನಂಬರ್ ಏನಪ್ಪ ಅಂದರೆ 65. 6 ಅಂದರೆ ಶುಕ್ರ, 5 ಅಂದರೆ ಬುಧ. ಈ ಎರಡು ಗ್ರಹಗಳದ್ದು ಏನಪ್ಪ ಅಂದರೆ ನಿಮ್ಮನ್ನ ಜೀವನದಲ್ಲಿ ಕೆಳಗಡೆ ಹೋದಾಗ ಅದು ನಿಮ್ಮನ್ನ ಪುಷ್ ಮಾಡ್ತಾ ಇರುತ್ತೆ, ಮೇಲೆ ಎತ್ತಾ ಇರುತ್ತೆ. ಈ ಎರಡು ಗ್ರಹಗಳಿಂದ ಬುಧ ಮತ್ತೆ ಶುಕ್ರ ಇದ್ರೆ ನಿಮ್ಗೆ ಎಂಥದ್ದೇ ಕಷ್ಟ ಇರಲಿ, ಎಂಥದ್ದೇ ಇದ್ದಿರಲಿ, ನಿಮಗೆ ಒಳ್ಳೇದಾಗುತ್ತೆ. ಹಂಗಾಗಿ ವಿಶೇಷವಾಗಿ ಏನು ಮಾಡ್ಬೇಕಪ್ಪ ಅಂದರೆ ನೋಡಿ, ಈ ಥರ ಒಂದು ಸರ್ಕಲ್ ಮಾಡ್ಕೊಳ್ಳಿ. ಈ ಸರ್ಕಲ್ ಮಾಡಿಕೊಂಡು ಈ ಮಧ್ಯೆ ಇರುತ್ತಲ್ಲ, ಇದರಲ್ಲಿ ನಿಮ್ಮ ಹೆಸರು ಬರೀರಿ. ನಾನು ಬರೀತೀನಿ ನಿಮ್ಮ ಹೆಸರು. ನೋಡಿ, ಮಧ್ಯದಲ್ಲಿ ನಿಮ್ಮ ಹೆಸರು ಬರೀರಿ. ಇಲ್ಲಿ 4 ಕಡೆ 65 65 65, ಶುಕ್ರ ಮತ್ತು ಬುಧ, ಇದನ್ನ 65 65 65 ಈ ಥರ ಬರೆದು ಇದನ್ನ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಗಳನ್ನ ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ನಾನು ಹೇಳಿದಂಥ ಜಾಗದಲ್ಲಿ ನೀವು ಇದನ್ನೇನು ಮಾಡ್ಬೇಕಂದ್ರೆ, ನಾವು ಮಾಡುವಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರ್ತದೆ. ನಿಮ್ಗೆ ಯಾವುದೇ ರೀತಿ ಖರ್ಚಾಗಲಿ ಇರೋದಿಲ್ಲ. ಹಂಗಾಗಿ ವಿಶೇಷವಾಗಿ ನಾವು ವಿಡಿಯೋ ಅಷ್ಟೇ ತುಂಬ ಉದ್ದ ಹೇಳಲ್ಲ, ಪಾಪ ತುಂಬ ಸಮಯ ಇರುತ್ತೆ, ನಿಮಗೂ ಕೂಡ ತುಂಬ ಕೆಲಸ ಇರುತ್ತೆ. ಹಂಗಾಗಿ ವಿಶೇಷವಾಗಿ ಒಂದು ಏಂಜಲ್ ನಂಬರ್ನ ನೋಡಿ ಈ ಥರ ಬರ್ಕೊಂಡು ಇದನ್ನೇನು ಮಾಡಿ ಅಂದರೆ ನೀವು ಒಂದು ಪಾಕೆಟಲ್ಲಿ ಇಟ್ಕೊಳ್ಳಿ. ಈ ಥರ ಮಡ್ಚ್ಬಿಟ್ಟು ಈ ಥರ ಮಡಚಿ ನೀವು ವ್ಯಾನಿಟಿ ಬ್ಯಾಗಲ್ಲಾದ್ರೂ ಇಟ್ಕೊಬೋದು, ಅಥವಾ ಪರ್ಸಲ್ಲಾದ್ರೂ ಇಟ್ಕೊಬೋದು, ಅಥವಾ <clears throat> ನೀವು ಮನೇಲಿ ದುಡ್ಡು ಇಡ್ತೀರಲ್ವಾ, ಬೀರು ಇರುತ್ತಲ್ಲ, ಅಲ್ಲಾದ್ರೂ ಇಡ್ಬೋದು. ಈ ಥರ ಇಟ್ಕೊಂಡು ನೋಡಿ, ನೀವು ಏಂಜಲ್ ನಂಬರ್ನ ನೀವು ಪ್ರತಿದಿನ ಮಾಡ್ಕೊಳ್ಳಿ. ನಿಮಗೆ ಆದಷ್ಟು ಬೇಗ ದುಡ್ಡು ಕಾಸೆಲ್ಲ ಬರಲಿ, ಮತ್ತು <clears throat> ಹೆಚ್ಚಿನದಾಗಿ ಸಂಪತ್ತು ಬರಲಿ ಅಂತ ಕೇಳ್ಕೊಂತ, ಮತ್ತು ಯಾರ್ಯಾರು ಕುಡಿದು ಚಟಕ್ಕೆ ಬಿದ್ದಿದಾರೋ ಅವ್ರಿಗೆಲ್ಲ ಅವರು ನಿಮ್ಮ ಮನೆಯವರು ಕೂಡ ಮಾಡ್ಬೋದು. ಅವ್ರಿಗೆ ಗೊತ್ತಿಲ್ಲದೇನೆ ಅವ್ರ ಪಾಕೆಟಲ್ಲಿ ಈ ಥರ ಬರೆದು, ಅದರಲ್ಲೂ ಕುಡಿತ ಚಟಕ್ಕಾಗಲಿ ಬೇರೆ ಆನ್ಲೈನ್ ಗೇಮ್ ಚಟಕ್ಕಾಗಲಿ ಯಾರಾದರೂ ಬಿದ್ದಿದ್ರೆ ಅವರು ಈ ಥರ ಬರೆದು ಅದನ್ನು ಪರ್ಸಲ್ಲಿ ಇಟ್ಬಿಡಿ ಅವ್ರಿಗೆ. ನೋಡಿ, ಸ್ವಲ್ಪ ದಿನದಲ್ಲೇ ಅವರೆಲ್ಲ ಬಿಡ್ತಾರೆ. ಹಾಗಾಗಿ ನಿಮಗೆ ವಿಶೇಷವಾಗಿ ಉಚಿತ ಪರಿಹಾರ ಬೇಕಂದರೆ 9742355574 ಈ ನಂಬರಿಗೆ ಕಾಲ್ ಮಾಡಿ ಪಡ್ಕೊಂಬ. Thank you, ಧನ್ಯವಾದಗಳು. ಯಾರು ವಿಡಿಯೋ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದ, ಜೈ ಗಣೇಶ್.